ಏನು ಸಮಸ್ಯೆ ಇದೆಯಾ ಅಂದರೆ, ನಾವು ಮಕ್ಕಳನ್ನ ಇಕ್ಕೊಂಡು 7 ಗಂಟೆ 8 ಗಂಟೆ ಹಿಂಗೆ ಇಲ್ಲಿ ಟೈಮ್ ಪಾಸ್ ಮಾಡ್ತಾಯಿದ್ವಿ ಕುತ್ಕೊಂಡು. ಆ ಮಕ್ಕಳನ್ನ ಇಕ್ಕೊಂಡು ನಮಗೆ ಇವಾಗ ಕುತ್ಕೊಳ್ಳೋಕ್ಕಾಗ್ತಾಯಿಲ್ಲ. 8 ಗಂಟೆ 9 ಗಂಟೆ ಆಯಿತು ಅಂದರೆ ಗಾಡಿಯಲ್ಲಿ ಕುಂಡ್ರಿಸ್ಕೊಂಡು ಬರ್ತಾರೆ, ಹಗ್ ಮಾಡ್ತಾರೆ, ಕಿಸ್ ಕೊಡ್ತಾರೆ, ಎಲ್ಲ ಮುಗಿಸ್ಕೊಂಡು ಅವ್ರು ಬಿಟ್ಬಿಟ್ಟು ಹೋಗ್ತಾ ಇರ್ತಾರೆ. ಆ ಹೆಣ್ಮಕ್ಳನ್ನ ಇಕ್ಕೊಂಡು ನಾವು ಇಲ್ಲಿ ಕುತ್ಕೊಳ್ಳೋಕ್ಕಾಗೋದಿಲ್ಲ.
ಏನ್ ನಡುಬೀದಿಯಲ್ಲೇ ನಡೆಯುತ್ತೆ ಅದೆಲ್ಲ?
ನಡ್ಬೀದಿಯಲ್ಲೇ ಕಣ್ಣೆದುರಿಗೆ ನಡೀತೈತೆ ಅದು. ನಾವೇ ಎಷ್ಟೋ.
ವೀಕ್ಷಕರೇ, ಈ ಮಾಡರ್ನ್ ಲೈಫ್ ಸ್ಟೈಲ್ ಯುವಜನತೆನ ಅದೆಲ್ಲಿಗೆ ತೊಗೊಂಡೋಗ್ತಿದೆಯೋ ಗೊತ್ತಿಲ್ಲ. ಯಾಕಂದರೆ ಕೆಲವೊಂದ್ಸತಿ ನಾವು ಪೇಪರ್ಗಳಲ್ಲಿ ಓದ್ತೀವಿ, ಈ ಮುಂದುವರೆದಂತಹ ದೇಶಗಳಲ್ಲಿ ನಗ್ನವಾಗಿ ಬೀಚ್ಗಳಲ್ಲಿ ಓಡಾಡ್ತಾರಂತೆ, ಅಥವಾ ಈ ಥರ ಒಂದು ಆ ಕಲ್ಚರ್ ಇದೆಯಂತೆ ಅಲ್ಲಿ, ಹೀಗೆಲ್ಲ ನಾವು ಓದ್ತಿರ್ತೀವಿ. ಆದರೆ ಇದನ್ನು ಕೇಳಿದಂತಹ ಸಂದರ್ಭದಲ್ಲಿ ಹೀಗೂ ಇರುತ್ತಾ ಅಂತ ಒಂದು ಕ್ಷಣ ನಾವು ಯೋಚನೆ ಮಾಡ್ತೀವಿ. ಆದರೆ ಅಂಥದ್ದೇ ಒಂದು ಘಟನೆ ಇವತ್ತು ನಮ್ಮ ಬೆಂಗಳೂರಿನ HSRನಲ್ಲಿ ನಡೆದಿದೆ. ಹಾಗಾದರೆ ಅಂಥದ್ದು ಏನಾಯಿತು ಅಂದರೆ, ಬೆಂಗಳೂರಿನ HSR ಲೇಔಟ್ನಲ್ಲಿ ಒಂದು PGಯಲ್ಲಿ ವಾಸ ಇದ್ದಂತಹ ಯುವತಿ ಅಂಗಡಿಗೆ ತೀರಾ ನಗ್ನ ಸ್ಥಿತಿಯಲ್ಲಿ ಬಂದಿದ್ದಾಳೆ. ಇದು ನೋಡಿದಂತಹ ಸಾರ್ವಜನಿಕರಿಗೆ ಹಾಗೆ ಅಲ್ಲಿದ್ದಂಥವ್ರಿಗೆಲ್ರಿಗೂ ಕೂಡ ತೀರಾ ಕಿರಿಕಿರಿ ಆಗಿದೆ. ತಕ್ಷಣ ಅವರ PG ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದಾರೆ, ಹಾಗೆ BBMPಗೂ ಕೂಡ ಕಂಪ್ಲೇಂಟ್ ಮಾಡಿದ್ದಾರೆ. ಎರಡೂ ಕಡೆಯಿಂದ ಯಾವುದೇ ಆಕ್ಷನ್ ತಗೊಂಡಿಲ್ಲ. ಕೆಲವು ಸತಿ ಏನಾಗುತ್ತೆ, ಈ ಮಾನಸಿಕ ಸ್ಥಿಮಿತನ ಯಾರು ಕಳ್ಕೊಂಡಿರ್ತಾರಲ್ಲ ಅವರು ಈ ತರ ಓಡಾಡ್ತಿದ್ದಾರಂತೆ, ಈ ತರ ಒಂದು ನ್ಯೂಸ್ಗಳನ್ನ ನಾವು ಕೇಳಿರ್ತೀವಿ. ಆಗ ಸಡನ್ ಆಗಿ BBMP ಅವ್ರು ಇರ್ಬೋದು ಅಥವಾ ಸುತ್ತಮುತ್ತ ಇದ್ದಂತಹ ಸ್ಟೇಷನ್ನ ಇನ್ಸ್ಪೆಕ್ಟರ್ಗಳಾಗಿರ್ಬೋದು, ಅವ್ರು ಬಂದು ಅವ್ರನ್ನ ರೆಸ್ಕ್ಯೂ ಮಾಡಿ ಕರ್ಕೊಂಡೋಗಿ ಅವರಿಗೆ ಒಂದು ಆಶ್ರಮದಲ್ಲಿ ಬಿಡೋದಿರ್ಬೋದು ಅಥವಾ ಅವ್ರಿಗೆ ಊಟ ಏನು ವ್ಯವಸ್ಥೆ ಎಲ್ಲ ಮಾಡಬೇಕು ಅದನ್ನೆಲ್ಲ ಮಾಡಿಕೊಡ್ತಾರೆ. ಆದರೆ ಇಲ್ಲಾಗಿರುವಂಥ ಘಟನೆ ಕಂಪ್ಲೀಟ್ಲಿ ಡಿಫ್ರೆಂಟ್. ಯಾಕಂದರೆ ಇವ್ರು ಆಲ್ರೆಡಿ ಒಂದು PGಯಲ್ಲಿ ಇರ್ತಾರೆ. PGಯಲ್ಲಿ ಇರ್ತಾರೆ ಅಂತ ಅಂದರೆ ಅವ್ರ ಮಾನಸಿಕ ಸ್ಥಿಮಿತ ಸರಿಯಾಗಿರುತ್ತೆ, ಆರ್ಥಿಕ ಶಕ್ತಿ ಇರುತ್ತೆ, ಆ PGಗೆ ದುಡ್ಡು ಕೊಟ್ಟು ಕಟ್ಟುವಷ್ಟು ಬುದ್ಧಿವಂತರೇ ಆಗಿರ್ತಾರೆ. ಎಲ್ಲದ ಲೋಕದ ಜ್ಞಾನವನ್ನು ಎಲ್ಲವನ್ನೂ ಕೂಡ ಅರ್ಥ ಮಾಡ್ಕೊಂಡವ್ರಿಗೆ ಮಾತ್ರ PGಯಲ್ಲಿ ಜಾಗ ಕೊಡ್ತಾರೆ. ಯಾರೋ ಸುಮ್ಮನೆ ಬರ್ತಾರೆ, ಯಾರಿಗೋ ತಲೆ ಸರಿ ಇಲ್ಲ ಅಂದ್ರೆ ನಿಜವಾಗ್ಲೂ PGಗಳಲ್ಲಿ ಇಟ್ಕೊಂಡು ಬೆಂಗಳೂರಲ್ಲಿ ಊಟ ಹಾಕಲ್ಲ. ಆದರೆ ಈ PGಯಲ್ಲಿ ಏನಾಗಿದೆ ಅಂದರೆ, ದುಡ್ಡು ಕೊಡ್ತಾರೆ, ಕೇಳಿದಷ್ಟು ದುಡ್ಡು ಕೊಡ್ತಾರೆ ಅಂತ ಹಿಂದೆ ಮುಂದೆ ನೋಡದೆ ಅವ್ರು ಎಲ್ಲಿ ಮೂಲದವರು, ಇವ್ರು ಏನು ಕೆಲಸ ಮಾಡ್ತಿದ್ದಾರೆ ಯಾವುದನ್ನು ಕೂಡ ವಿಚಾರಿಸದೆ PGಯನ್ನು ಕೊಟ್ಟಿದ್ದಾರೆ. PGಯನ್ನು ಕೊಡಬೇಕಾದ್ರೆ ಒಂದಿಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲವೂ ಕೂಡ ಇದ್ದೇ ಇರುತ್ತೆ, ಅದ್ರ ಪ್ರಕಾರವೇ ಕೊಡಬೇಕಾಗುತ್ತೆ. ಈ ಥರ PGಯಿಂದ ಹೊರಗಡೆ ಬರ್ತಿದ್ದಾರೆ ಅಂದಾಗ ಅಲ್ಲಿ CCTV camera ಇರುತ್ತೆ, ಅಲ್ಲೊಬ್ಬ ಸೆಕ್ಯೂರಿಟಿ ಇರ್ತಾರೆ, ಅಥವಾ ಆ PGಯ ಓನರ್ ಅಲ್ಲೇ ಇರ್ತಾರೆ. ಯಾರಾದರೂ ಒಂದು ನೋಡಿ ಅವ್ರಿಗೆ ಈ ಥರ ಎಲ್ಲ ಬಿಹೇವ್ ಮಾಡಬಾರ್ದು, ನಮ್ಮ PG ಕೆಟ್ಟ ಹೆಸರು ಬರುತ್ತೆ ಅಂತ ಏನಾದರೂ ಹೇಳ್ಬೋದಿತ್ತು. ಅಥವಾ ಅವ್ರು ಯಾವಾಗ ಹೊರಗಡೆ ಬಂದರೂ ಸಾರ್ವಜನಿಕರು ಇಮಿಡಿಯೇಟ್ ಆಗಿ BBMPಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಆದರೆ BBMPಯಿಂದನೂ ಕೂಡ ಯಾವುದೇ ಆಕ್ಷನ್ ಬಂದಿಲ್ಲ, ಪೊಲೀಸಿಂದನೂ ಕೂಡ ಯಾವುದೇ ಆಕ್ಷನ್ ಬಂದಿಲ್ಲ. ಆದರೆ ಈ ಒಂದು ವಿಡಿಯೋ ಏನಿದೆ ಅದು ಇವಾಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ವೈರಲ್ ಅಂತ ಅಂದ್ರೆ ಅಲ್ಲಿ CCTV camera ಇರ್ಬೋದು, ಯಾರಿಗೂ ಕೂಡ ಅಲ್ಲಿ ಇದ್ದಂಥ ಸಾರ್ವಜನಿಕರಿಗೆ ಫೋಟೋ ಅಥವಾ ವಿಡಿಯೋ ತಗೊಳ್ಳುವಷ್ಟು ಕೆಟ್ಟ ಮನೋಭಾವ ಯಾರಿಗೂ ಕೂಡ ಇರಲಿಲ್ಲ. ಅದನ್ನ ನೋಡಿದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಇಚ್ಛೆ ಇದೇನಾಗ್ತಿದೆ ನಮ್ಮ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಅಂತ ಎಲ್ಲ ಓದೋರೇ ಆಗಿದ್ರು. ಇಂಥ ಸಂದರ್ಭದಲ್ಲಿ ಅಲ್ಲಿದ್ದಂಥ CCTV ಫುಟೇಜನ್ನು ಮೀಡಿಯಾಗೆ ಲೀಕ್ ಮಾಡಿದ್ದಾರೆ. ಯಾಕಂದ್ರೆ ಈ ಥರ ಒಂದು ಸ್ಥಿತಿ ಇದೆ ನಮ್ಮ ರಾಜ್ಯದಲ್ಲಿ ಇವಾಗ, ಇದನ್ನ ಹೀಗೆ ಬಿಟ್ಟರೆ ಇನ್ನೂ ಮುಂದುವರಿಯುತ್ತೆ, ಜಾಸ್ತಿ ಆಗುತ್ತೆ.
ನಾವು ಎಲ್ಲೋ ಹೋಗಿ ತಲುಪ್ತೀವಿ. ಇದು ಒಂದು ಫ್ಯಾಮಿಲಿ ಇರುವಂಥ ಏರಿಯಾಗಳಲ್ಲಿ ಈ ಥರ ಎಲ್ಲ ನಡೆದ್ರೆ ತೀರಾ ಮುಜುಗರ ಆಗುತ್ತೆ. ದಯವಿಟ್ಟು ಇದಕ್ಕೆ ಒಂದು ಆಕ್ಷನ್ ತಗೊಳ್ಳಿ ಅಂತ ಅಲ್ಲಿದ್ದಂಥ ಸಾರ್ವಜನಿಕರು ತೀವ್ರವಾಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಫಸ್ಟ್ ಅನ್ಕೊಂಡಿದ್ರಂತೆ ಅಲ್ಲಿದ್ದಂಥ ಸಾರ್ವಜನಿಕರೆಲ್ಲರೂ ಯಾರೋ ಮಾನಸಿಕ ಸ್ಥಿಮಿತನ ಕಳ್ಕೊಂಡಿರುವಂಥ ವ್ಯಕ್ತಿ, ಹುಡುಗಿ ಇರ್ಬೋದು, ಇವರು ಏನೋ ಗೊತ್ತಾಗದೆ ಈ ಥರ ಎಲ್ಲ ಒಂದು ಆಗ್ತಾ ಇರ್ಬೋದು ಅಂತ. ಬಟ್ ಅದು ಯಾವುದೂ ಅಲ್ಲ, ಸೀದಾ PGಯಿಂದ ಅಂಗಡಿಗೆ ಹೋಗಿ ಅಂಗಡಿಯಿಂದ ನೇರವಾಗಿ PGಗೆ ಹೋಗಿದ್ದಾರೆ. ಇದು ನೋಡಿದಂಥ ಸಾರ್ವಜನಿಕರಿಗೆ ಅಥವಾ ಅಲ್ಲಿದ್ದಂಥ ಸ್ಥಳೀಯರಿಗೆ ಬಹಳ ಮುಜುಗರ ಆಗಿದೆ. ಯಾಕಂದ್ರೆ ಅದು ತುಂಬಾ ಫ್ಯಾಮಿಲಿಗಳಿರುವಂಥ ಏರಿಯಾ ಕೂಡ ಹೌದು HSR layout. ಹಾಗೆ HSR layout ಅಲ್ಲಿ ಬೇರೆ ರಾಜ್ಯದವರೇ ತುಂಬಿ ತುಳುಕ್ತಾರೆ. ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು, ನಾರ್ತ್ ಈಸ್ಟ್ ಇರ್ಬೋದು ಅಥವಾ ನಾರ್ತ್ ಇಂಡಿಯಾದವ್ರು ಇರ್ಬೋದು. ಯಾಕಂದ್ರೆ ತುಂಬಾ ತುಂಬಾ ಕಂಪನಿಗಳನ್ನ ಹೊಂದಿರುವಂಥ ಈ ಸರ್ಜಾಪುರ ಮತ್ತೆ HSR layout ಇಂದ ಅಕ್ಕಪಕ್ಕ ತುಂಬಾ ಕಂಪನಿಗಳಿದೆ, ತುಂಬಾ ಅಪಾರ್ಟ್ಮೆಂಟ್ಸ್ಗಳಿದೆ ಆ ಒಂದು ಏರಿಯಾ ಅದು. ಹಾಗೆ ಅಲ್ಲಿ ತುಂಬಾ ಫ್ಯಾಮಿಲಿಗಳು ಕೂಡ ವಾಸ ಮಾಡ್ತಿದ್ದಾರೆ. ತುಂಬಾ ಜನ ಅವ್ರು ಮೈಗ್ರೇಟ್ ಆಗಿದ್ದಾರೆ, ಅಂದ್ರೆ ಬೇರೆ ಬೇರೆ ರಾಜ್ಯಗಳಿಂದ ಇಲ್ಲೇ ಬಂದು ಸೆಟ್ಲ್ ಆಗಿರುವಂತಹ ಒಂದು ಏರಿಯಾ ಆಗಿ ಅದು ಮಾರ್ಪಾಡಾಗ್ತದೆ HSR layout. So ಅಂತ ಅಲ್ಲಿ ತುಂಬಾ ಜನ ಈ ತರ ಕೆಲಸಕ್ಕೋಸ್ಕರ ಅಥವಾ ತುಂಬಾ ಕಂಪ್ನಿಗಳಿರೋದ್ರಿಂದ ತುಂಬಾ ತರದ ಕೆಲಸಗಳು, ಅಪರ್ಚುನಿಟಿಗಳು ತುಂಬಾ ಅಲ್ಲಿದೆ. ಅಲ್ಲಿ ತುಂಬಾ ಜನ ಯೂತ್ಸ್ ಅಲ್ಲಿ ಕೆಲಸಕ್ಕಿದ್ದಾರೆ, ಅಂದ್ರೆ ಕಂಪನಿಗಳಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅಥವಾ ಇನ್ನೊಂದೇನೋ ಇದ್ದಾರೆ. ಇಲ್ಲಿ ಒಂದು 50% ಕರ್ನಾಟಕದವ್ರು ಇದ್ರೆ 50% ನಾರ್ತ್ ಸೈಡ್ ಅವರೇ ಜಾಸ್ತಿ ಇದ್ದಾರೆ. ಸೌತ್ ಸೈಡ್ ಅವರು ತುಂಬಾ ಕಮ್ಮಿ. ಅಲ್ಲಿ ಇರುವಂತವ್ರಿಗೆ ಈಗಾಗಲೇ ಗೊತ್ತಿರುತ್ತೆ, ಸೌತ್ ಸೈಡ್ ಅವ್ರು ನೋಡೋಕೆ ಸಿಗೋದು ಕಮ್ಮಿ. ನಾರ್ತ್ ಸೈಡ್ ಅವ್ರು ಕಂಪ್ಲೀಟ್ ಆಕ್ಯುಪೈಡ್ ಮಾಡಿರೋದು ಎಲ್ಲಿ ಬೆಂಗಳೂರಲ್ಲಿ ಅಂದ್ರೆ ಒಂದು HSR layout, ಇನ್ನೊಂದು ಸರ್ಜಾಪುರ ರೋಡ್. ಈ ಒಂದು ಘಟನೆ ನಡೆದಿರೋದು ಕೂಡ HSR layout ಅಲ್ಲಿ. ಹಾಗೆ ಸ್ಥಳೀಯರು ಹೇಳ್ತಿರುವಂಥದ್ದು ಕೂಡ ಇದು ನಾರ್ತ್ ಇಂಡಿಯಾದಲ್ಲಿ ಯಾರು ಇದಾರಲ್ವಾ ಆ ಮೂಲದ ಯುವತಿ ಅವರು ಅಂತ. ಅಷ್ಟೇ ಅಲ್ಲ, ಅವರು ಈಗಾಗಲೇ ಪೊಲೀಸರು ಕಠಿಣ ಕ್ರಮ ಕೈಗೊಳ್ಳಲೇಬೇಕು. ಅದನ್ನು ಕೂಡ PG ಅವರು, ಇನ್ಕ್ಲೂಡಿಂಗ್ PG ಅವ್ರನ್ನ ಸೇರಿಸಿ ಇದಕ್ಕೇನಾದ್ರೂ ಆಕ್ಷನ್ ತಗೋಬೇಕು ಅಂತ ಹೇಳ್ತಿದ್ದಾರೆ. ಹಾಗೆ BBMP ಅವ್ರು ಬಂದು ವಾರ್ನ್ ಮಾಡಬೇಕು, ಅಂದ್ರೆ ಆ PGಯಲ್ಲಿ ಲೈಸೆನ್ಸ್ಡಾ, ಹೇಗೆ PG ನಡೆಸ್ತಿದ್ದಾರೆ, ಯಾರಿಗೆಲ್ಲ ಅಲ್ಲಿ ಕೊಟ್ಟಿದ್ದಾರೆ, ಇರೋಕ್ಕೆ ಅವಕಾಶನ ಕೊಟ್ಟಿದ್ದಾರೆ, ಇದನ್ನೆಲ್ಲನೂ ಕೂಡ ವಿಚಾರಿಸಲೇಬೇಕು ಅಂತ ಪಟ್ಟಿ ಇಡ್ತಿದ್ದಾರೆ. ಯಾಕಂದ್ರೆ ಅಲ್ಲಿದ್ದಂಥವ್ರಿಗೆ ತುಂಬಾ ಮುಜುಗರ ಉಂಟು ಮಾಡಿದೆ. ಇದು ಹೀಗೆ ಬಿಟ್ರೆ ಒಂದು ಕೇಸ್ ಅಲ್ವಾ ಅಂತ ಬಿಟ್ರೆ ಮತ್ತೇನಾದ್ರೂ ಆದ್ರೆ ಈ ಇಡೀ ಸೊಸೈಟಿಗೆ ಅಥವಾ ನಮ್ಮ ಇಡೀ ರಾಜ್ಯಕ್ಕೆ ಕಳಂಕ ಬರುವಂತ ವಿಷಯ. ಹಾಗಾಗಿ ಈ ಎಲ್ಲರೂ ಕೂಡ ಆಗ್ರಹ ಮಾಡಿದ್ದಾರೆ. ಈಗಾಗಲೇ ಒಂದಿಷ್ಟು ನ್ಯೂಸ್ ಚಾನೆಲ್ಗಳಲ್ಲಿ ಕೂಡ ಈ ಸುದ್ದಿ ಪ್ರಸಾರ ಆಗ್ತಾ ಇದೆ. ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಳೇಬೇಕು, ಈ ತರ ಇನ್ನೆಲ್ಲೂ ಕೂಡ ನಡೆಯೋಕ್ಕೆ ಅವಕಾಶನೇ ಕೊಡಬಾರ್ದು. ಸ್ವಲ್ಪ ಮಟ್ಟಿಗಾದ್ರೂ ಪೊಲೀಸ್ ಕಾನೂನು ಬಗ್ಗೆ ಅರಿವಿರಬೇಕು, ಹಾಗೆ ಸೊಸೈಟಿಯಲ್ಲಿ ನಾವು ಇದೀವಿ, ಅದಕ್ಕೆ ತಕ್ಕನಾಗಿ ನಾವು ನಡ್ಕೋಬೇಕು ಅಂತಹ ಒಂದು ಕಾಮನ್ ಸೆನ್ಸ್ ಇಂದನೇ ಎಲ್ಲರೂ ಕೂಡ ಬಿಹೇವ್ ಮಾಡಬೇಕು ಅನ್ನೋದು ಸ್ಥಳೀಯರ ಆಗ್ರಹ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.
ಏನು ಸಮಸ್ಯೆ ಇದೆಯಾ ಅಂದರೆ, ನಾವು ಮಕ್ಕಳನ್ನ ಇಕ್ಕೊಂಡು 7 ಗಂಟೆ 8 ಗಂಟೆ ಹಿಂಗೆ ಇಲ್ಲಿ ಟೈಮ್ ಪಾಸ್ ಮಾಡ್ತಾಯಿದ್ವಿ ಕುತ್ಕೊಂಡು. ಆ ಮಕ್ಕಳನ್ನ ಇಕ್ಕೊಂಡು ನಮಗೆ ಇವಾಗ ಕುತ್ಕೊಳ್ಳೋಕ್ಕಾಗ್ತಾಯಿಲ್ಲ. 8 ಗಂಟೆ 9 ಗಂಟೆ ಆಯಿತು ಅಂದರೆ ಗಾಡಿಯಲ್ಲಿ ಕುಂಡ್ರಿಸ್ಕೊಂಡು ಬರ್ತಾರೆ, ಹಗ್ ಮಾಡ್ತಾರೆ, ಕಿಸ್ ಕೊಡ್ತಾರೆ, ಎಲ್ಲ ಮುಗಿಸ್ಕೊಂಡು ಅವ್ರು ಬಿಟ್ಬಿಟ್ಟು ಹೋಗ್ತಾ ಇರ್ತಾರೆ. ಆ ಹೆಣ್ಮಕ್ಳನ್ನ ಇಕ್ಕೊಂಡು ನಾವು ಇಲ್ಲಿ ಕುತ್ಕೊಳ್ಳೋಕ್ಕಾಗೋದಿಲ್ಲ.
ಎಲ್ಲೇ ನಡೆಯುತ್ತೆ ಅದೆಲ್ಲ?
ನಡ್ಬೀದಿಯಲ್ಲೇ ಕಣ್ಣೆದುರಿಗೆ ನಡೀತೈತೆ ಅದು. ನಾವೇ ಎಷ್ಟೋ ಸಲ ನೋಡಿ ಇವ್ರಿಗೇನು ಬಂತ, ಇವ್ರಿಗೆ ವಾಂತಿ ಭೇದಿ ಆ ಕಡೆ ಮೈನ್ ರೋಡಲ್ಲಿ ಹೋಗಿ ಸಾಯ್ಬೇಡ್ದ ಇಲ್ಲಿ ಅಂತ ನಾವು ಬೈಕೊಂತೀವಿ. ಬೈಕೊಂಡು ಹಂಗೂ ಇದು ಮಾಡ್ತೀವಿ. ಅದು ನೋಡ್ಬಿಟ್ಟು ನಾವು ಈಚೆನೇ ಬರಲ್ಲ. 8 ಗಂಟೆ ಮೇಲೆ ನಾವು ಮಕ್ಕಳನ್ನೂ ಕರ್ಕೊಂಡು ಈಚೆ ಬರಲ್ಲ. ಅಷ್ಟು ಜನ ವಾಕ್ ಮಾಡ್ತಾಯಿದ್ವಿ, ಆ ವಾಕ್ ಮಾಡೋಕ್ಕೂ ನಾವು ಬರಲ್ಲ. ಸಿಗರೇಟ್ಗಳು ಇಷ್ಟಿಷ್ಟು ಉದ್ದ ಇಕ್ಕೊಂಡು ಸೇದ್ಕೊಂಡು ಅವರು ನಿಕ್ಕರ್ಗಳು ಹಾಕ್ಕೊಂಡು ಬ್ರಾ ಹಾಕ್ಕೊಂಡು ಓಡಾಡೋದು ನೋಡ್ಬಿಟ್ಟು ನಮ್ಮ ಹೆಣ್ಮಕ್ಳು 8 ತಿಂಗಳು 8 ವರ್ಷದ ಹುಡುಗರೆಲ್ಲ ಕಲ್ತ್ಬಿಡ್ತಾರಲ್ಲ ಅಂದ್ಬಿಟ್ಟು ನಾವು ಈಚೆಗೆ ಬರಲ್ಲ ಸರ್. ನಮ್ಗೆ ಅದೊಂದು ಪರಿಹಾರ ಮಾಡ್ಕೊಡ್ಬೇಕು ನೀವು.
ಅಲ್ಲ, ಬೆಳಗ್ಗೆ 9 ಗಂಟೆಯಲ್ಲೇ ಬಟ್ಟೆ ಇಲ್ಲದೆ ಓಡಾಡ್ತಾರಲ್ಲ.
ಬೆಳಗ್ಗೆ ವಾಕ್ ಮಾಡ್ತಾರಲ್ಲ, ವಾಕ್ ಮಾಡ್ತಾರೆ.
ಅಲ್ಲ, ಈಗ ಇಲ್ಲಿ ಬಟ್ಟೆ ಇಲ್ದಂಗೆ ಓಡಾಡೋದು ಎಲ್ಲಿ ಓಡಾಡಿಲ್ಲ?
ಪಕ್ಕದ ಬೀದಿ ನೆಕ್ಸ್ಟ್ ರೋಡಲ್ಲಿ ಏನೂ ಇಲ್ಲ, ಮೈ ಮೇಲೆ ಬಟ್ಟೆ ಏನೂ ಇಲ್ಲ ಸರ್. ಬೆಳಗ್ಗೆ 8 ಗಂಟೆಯಿಂದ ಮೈನ್ ರೋಡಲ್ಲಿ ವಾಕ್ ಮಾಡ್ತಾ ಇದ್ದಾರೆ. ಅದನ್ನು ಎಷ್ಟೋ ಜನ ಮೊಬೈಲಲ್ಲಿ ಕ್ಯಾಮ್ರಾಗಳು ಹಿಡ್ಕೊಂಡು ಕಂಪ್ಲೇಂಟ್ಗಳು ಕೊಟ್ಟಿದ್ದಾರೆ. ಅದು ನಾವು ಕಣ್ಣಾರ ನೋಡ್ಬಿಟ್ಟು ನಾವು ಅದಕ್ಕೆ ನಾವು ಸುಮ್ಮನೆ ಏನೇನೋ ಮಾಡಿದ್ವಿ, ಯಾರು ಬಂದು ನಮ್ಮನ್ನ ಇದು ಮಾಡಿಲ್ಲ ಸರ್.
ಅಲ್ಲ, ಅಧಿಕಾರಿಗಳು ಮತ್ತೆ ಇಲ್ಲಿ ಸಂಬಂಧಪಟ್ಟವ್ರು ಯಾರು ಬರ್ತಿಲ್ಲ ಅಲ್ಲ ಇಲ್ಲಿ PG
ಯಾರು ಬರ್ತಾ ಇಲ್ಲ ಸರ್.
ಪೊಲೀಸರು ಏನು ಕ್ರಮ ಕೈಗೊಳ್ತಾರೆ?
ಪೊಲೀಸವ್ರು ಬರ್ತಾರೆ, ಅವರು ಏನು ಅಂತ ಕೇಳ್ತಾರೆ, ಅವರು ಮೆಂಟಲ್ಲು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾರೆ ಅಷ್ಟೇ ಸರ್. ಅವ್ರು ಕುಡ್ದಿದ್ದ ಜ್ಞಾನದಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂತಲೇ ಗೊತ್ತಾಗ್ತಾ ಇಲ್ಲ ಆ ಹೆಣ್ಮಕ್ಳಿಗೆ.
ಏನು ಗಾಂಜಾ ಹೊಡಿತಾರ?
ಗಾಂಜಾನೇ ಹೊಡಿತಾರೋ ಇಲ್ಲ ಬ್ರಾಂದಿನೇ ಕುಡಿತಾರೋ ಏನು ಕುಡಿತಾರೋ ನಾವು ನೋಡಿಲ್ಲ. ಅದು ಏನು ಒಂಚೂರು ಬೆತ್ತಲೆ ಸರ್, ಒಂಚೂರು ಬಟ್ಟೆ ಇಲ್ಲ ಮೈ ಮೇಲೆ. ಗಂಡಸ್ರು ಹೆಂಗೆ ಓಡಾಡ್ತಾರೆ, ಹೆಣ್ಮಕ್ಳು ಹೆಂಗೆ ಓಡಾಡ್ತಾರೆ ನೀವೇ ಹೇಳಿ.
ಅಂದ್ರೆ ಇಲ್ಲಿ PG ಎಲ್ಲ ಇದೆಯಲ್ಲ, ಇಲ್ಲಿ ಪರ್ಮಿಷನ್ ಇದೆಯಾ?
ಪರ್ಮಿಷನ್ ಇಲ್ಲ, ಪರ್ಮಿಷನ್ ಯಾವುದಕ್ಕೂ ಇಲ್ಲ ಸರ್. ಮನೆ ಅಂತ ಕಟ್ತಾರೆ, ಆಮೇಲೆ PG ಅಂದ್ಬಿಟ್ಟು ಮಾಡಿಬಿಟ್ಟು ಹೋಗ್ತಾ ಇರ್ತಾರೆ ಸರ್ ಅವರು.
ಇವ್ರು BBMP ಅಧಿಕಾರಿಗಳು?
ಅವರು ಯಾರೂ ಬಂದಿಲ್ಲ ಸರ್ ಈ ಕಡೆ. ಅದೇ ಪದ್ಮ ನಮ್ಮ ಹೆಸರು.
ನಿಮ್ಮ ಹೆಸರಮ್ಮ? ಏರಿಯಾ ಇದು?
ಇದು HSR Agrahara HSR.
ಏನು ಸಮಸ್ಯೆ ನಿಮಗೆ?
ನಮ್ಮದು PGಗಳದ್ದು ತುಂಬ ಜಾಸ್ತಿ ಆಗಿಬಿಟ್ಟಿದೆ ಸರ್. ನಮ್ಮ ರೋಡಲ್ಲಂತೂ ಇವಾಗ 2, 3, 3 PG ಆಗಿದೆ. ಹಿಂದೆ ರೋಡಂತೂ ಹುಡುಗರದ್ದು PG full ಆಗಿಬಿಟ್ಟಿದೆ. ನಮ್ಮದು ಹಿಂದ್ಗಡೆ ಒಂದು PG ಇದೆ, ನರಸಿಂಹರೆಡ್ಡಿ ಅವ್ರದ್ದು ಅಂತ PG ಇದೆ. ಅಲ್ಲಿ ಹುಡುಗರು ಅಲ್ಲಿಂದ ಆ ಕಡೆ ಜಂಪ್ ಹೊಡಿತಾರೆ. ನಮ್ಮ ಪಕ್ಕದ ಬಿಲ್ಡಿಂಗ್ ಅವರಿಂದ ರೂಮ್ಗೆ ಹೋಗ್ಬಿಟ್ಟು ಜಂಪ್ ಹೊಡ್ಕೊಂಡೋಗಿ ರೂಮಲ್ಲಿ ಗಂಡ ಹೆಂಡ್ತಿ ಮಲ್ಕೊಂಡಿದ್ರೆ, ಹುಡುಗಿರಿದ್ರೆ ವಿಂಡೋ ಓಪನ್ ಮಾಡೋದು, ನೋಡೋದು. ನಮ್ಮ ಕೈಯಲ್ಲೇ ಸಿಕ್ಕಾಕೊಂಡಿದ್ದಾರೆ. ಸಿಕ್ಕಾಕೊಂಡು ಹೊಡ್ತಾ ಬಿದ್ದು ಎಲ್ಲ ಪೊಲೀಸ್ಗೆಲ್ಲ ಕಂಪ್ಲೇಂಟ್ ಕೊಟ್ಟು ಎಲ್ಲ ಮಾಡಿದ್ದೀವಿ. ಇಲ್ಲಿ ಏನು ಮಾಡ್ತಾರೆ, ನಮ್ಮ ರೋಡಲ್ಲಿ ಏನು ಮಾಡಿದ್ದಾರೆ, ಮನೆಗಳು ಅಂತೂ ಕಟ್ಕೋತಾರೆ, PGಗಳು ಸ್ಟಾರ್ಟ್ ಮಾಡ್ತಾರೆ. ನಾವು ಗಲಾಟೆ ಸ್ಟಾರ್ಟ್ ಮಾಡಿದಾಗ ಇಲ್ಲ ಇಲ್ಲ ನಿಮಗೇನು ಪ್ರಾಬ್ಲಮ್ ಆಗದೆ ಇರೋ ಥರ ನಾವು ನೋಡ್ಕೋತೀವಿ, ಮಾಡ್ತೀವಿ ಅಂತ ಹೇಳ್ತಾರೆ ಅಷ್ಟೇ. ಎಲ್ಲ ಸ್ಟಾರ್ಟ್ ಮಾಡಿ ಎಲ್ಲ ರೆಡಿ ಮಾಡಿ ಕೊಟ್ಟಾದಮೇಲೆ ಅವ್ರ ಈ ಕಡೆ ತಲೆನೇ ಹಾಕೋದಿಲ್ಲ. ನಾವಿಲ್ಲಿ ಹಗಲು ರಾತ್ರಿ ಎಲ್ಲನೂ ನಾವು ನೋಡ್ತಾ ಇರ್ತೀವಿ, ಮಾಡ್ತಾ ಇರ್ತೀವಿ. ರಾತ್ರಿ ಹೊತ್ತು ನಾವು ಹೆಂಗಸ್ರೆಲ್ಲ ಆಚೆ ಕೂತ್ಕೊಂಡು ಹರಟೆ ಹೊಡೆಯೋದು ಎಲ್ಲ ಮಾಡ್ತಾಯಿದ್ವಿ. ಮಿನಿಮಮ್ 1 ಗಂಟೆವರೆಗೂ ಮಾತಾಡ್ಕೊಂಡು ಕೂತ್ಕೊಳ್ತಾ ಇದ್ವಿ. ಆ ಕಾಲ ಒಂದಿತ್ತು ಆ ಥರ. ಇವಾಗ ಒಂದು ವರ್ಷದಿಂದ ಆ ಥರ ಏನು ಸಿಚುವೇಶನೇ ಇಲ್ಲ. ನಮ್ಮ ಮನೇಲಿ ನನ್ನ ಮಗ ಇದ್ದಾನೆ, ಮಗಳಿದ್ದಾಳೆ, ನಾವು ಆಚೆ ಬಿಡೋದೇ ಇಲ್ಲ. ಯಾಕೆ ಅಂತಂದರೆ ಇಲ್ಲಿ ಚಡ್ಡಿ ಬ್ರಾ ಹಾಕ್ಕೊಂಡು ಓಡಾಡ್ತಾ ಇರ್ತಾರೆ ಹುಡುಗಿರು, ದಮ್ ಹೊಡ್ಕೊಂಡು. ಇಲ್ಲ ಹುಡುಗರು ಗಾಡೀಲಿ ಬರ್ತಾರೆ, ಇಲ್ಲಿ ನಿಂತ್ಕೊಂಡಿರ್ತಾರೆ, ಹುಡುಗಿರು ಆಚೆ ಬರ್ತಾರೆ, ಮಾತಾಡೋದು ಮಾತಾಡ್ಕೊಂಡು ಹೋಗೋಣ ಅನ್ನೋದಿಲ್ಲ.
ಕಿಸ್ ಮಾಡೋದು, ಹಗ್ ಮಾಡೋದು ಎಲ್ಲ ನಾವು ವಿಂಡೋದೆಲ್ಲ ನೋಡ್ತಾ ಇರ್ತೀವಿ. ನಾವು ಆಚೆ ಮಕ್ಕಳನ್ನೂ ಕಳ್ಸಲ್ಲ, ನಾವು ಬರೋದಿಲ್ಲ. ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ ಸರ್.
ಈ ಬಗ್ಗೆ ದೂರು ಕೊಟ್ಟರೆ ಪೊಲೀಸ್ ಇರ್ಬೋದು, BBMP ಅಧಿಕಾರಿಗಳಿದ್ರು ಏನೋ ಕ್ರಮ ಕೈಗೊಳ್ಳಿಲ್ವಾ?
ಹಾಂ, ಬರ್ತಾರೆ ಅವರು, ಬಂದು ವಾರ್ನ್ ಮಾಡೋಗ್ತಾರೆ ಅಷ್ಟೇ, ಆಮೇಲೆ ತಲೆನೇ ಹಾಕೋದಿಲ್ಲ ಈ ಕಡೆ.
ಈಗ ನೀವೇ ಹೇಳ್ತೀರ ಇಲ್ಲೆಲ್ಲ ಇರೋದು ಅಕ್ರಮ PGಗಳು, ಯಾವುದೇ ಪರ್ಮಿಷನ್ ಇಲ್ಲ ಅಂತ.
ಹೌದು, ಗೊತ್ತಿಲ್ಲ ಸರ್.
ಕ್ರಮ ಕೈಗೊಳ್ಳೋದು ಯಾಕೆ ಸುಮ್ಮನಿದ್ದಾರೆ ಅವರು?
ಅದೇ ಅವರು ಕಾಸು ಕೊಟ್ಟು ಬಾಯಿ ಮುಚ್ತಾ ಇದ್ದಾರೋ ಇಲ್ಲ ಇನ್ನೇನು ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ. ನಮ್ಮ ರೋಡಲ್ಲಿ ಇರೋ ಗಂಡಸರೆಲ್ಲನೂ ಸ್ಟ್ರೈಕ್ ಮಾಡಿ ಮೀಟಿಂಗ್ ಮಾಡಿ ಎಲ್ಲನೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆದರೂ ಒಂದು ಏನು ಯಾರೂ ಏನು ಮಾಡ್ತಾಯಿಲ್ಲ ಈ ಥರ.
ಈಗ ನಿಮ್ಮ ಡಿಮ್ಯಾಂಡ್ ಏನು ನಿಮ್ಗೆ
ನಮಗೆ PG close ಮಾಡಿಸ್ಬೇಕು ಸರ್. ನಮಗೆ ರಾತ್ರಿ ಹೊತ್ತು ಗಲಾಟೆಗಳು ತುಂಬ, 1 ಗಂಟೆ 2 ಗಂಟೆ ಆದ್ರೂ ಗಲಾಟೆ ಬಡ್ಕೋತಾ ಇರ್ತಾರೆ. ಇಲ್ಲ ಬರ್ತ್ಡೇ ಪಾರ್ಟೀಸ್ ಆಗಲಿ ಫಂಕ್ಷನ್ಸ್ ಆಗಲಿ ಕಿರ್ಚ್ತಾ ಇರ್ತಾರೆ. ಅಕ್ಕಪಕ್ಕದಲ್ಲೆಲ್ಲ ಫ್ಯಾಮ್ಲಿನೇ ಇರೋದು.
ಪೊಲೀಸ್ ರೌಂಡ್ಸ್ ಹಾಕಲ್ಲ,
ಇಲ್ಲ ಸರ್, ವಯಸ್ಸೆಲ್ಲ ಬಂದ್ರೂ ಏನು ಪೊಲೀಸ್ ರೌಂಡ್ ಹಾಕಿದ್ರು ಯಾರು ಏನು ಕೇಳೋದಿಲ್ಲ ಸರ್.
ಅವ್ರ ಪಾಡ್ಗೆ ಇರ್ತಾರೆ.
ಅವ್ರ ಪಾಡು ಹೋಗ್ತಾರೆ, ಬೀಟ್ ಮಾಡ್ಕೊಂಡು ಹೋಗ್ತಿರ್ತಾರೆ.
ಅಂದರೆ ಪಕ್ಕದ ರೋಡಲ್ಲೆಲ್ಲ ಹಂಗೆ ಓಡಾಡ್ತಾರೆ ವಿತೌಟ್
ನಿಮ್ಮ ಹೆಸರಮ್ಮ?
ಹಾಂ, ಹಂಗೇನೆ ಸರ್
ಬಟ್ಟೆಯಲ್ಲಿ.
ಅಲ್ಲ, ಪೊಲೀಸ್ ರೌಂಡ್ ಹಾಕಿದ್ರು ಅವ್ರ ಪಾಡ್ಗೆ ಅವ್ರು ಇದ್ದೇ ಇರ್ತಾರೆ ರೋಡಲ್ಲೇ.
ಇರ್ತಾರೆ. ನೀವು ಬೇಕಾದರೆ ಒಂದು ಇವತ್ತು ನೈಟ್ ಬೇಕಾದರೆ ಒಂದು ರೌಂಡ್ ಹೊಡೀರಿ ಸರ್. ಬೇಕಾದರೆ ನಾನು ಬರ್ತೀನಿ, ತೋರಿಸ್ತೀನಿ. ಎಲ್ಲ ಹುಡುಗರು ಹುಡುಗಿರೆಲ್ಲ ಎಲ್ಲೆಲ್ಲಿ ನಿಂತಿರ್ತಾರೆ, ಇಲ್ಲಿ ದಮ್ ಹೊಡಿತಾ ಇರ್ತಾರೆ. ಬೇಕಾದರೆ ವೀಡಿಯೋ ಮಾಡಿ ಕಳಿಸ್ತೀನಿ ನಾನು ನಿಮಗೆ. ಆ ಥರ ಮಾಡ್ತಿರ್ತಾರೆ.
ನಿಮ್ಮ ಹೆಸರಮ್ಮ?
ಶ್ಯಾಮ್ಲಾ ಅಂತ.
ಸರ್, ಇದು ಅಗ್ರ HSR layout ಅಂತ. ಇಲ್ಲಿ ನಾವು ಸುಮಾರು ವರ್ಷಗಳು, ಒಂದು 250-300 ವರ್ಷದಿಂದ ನಾವು ವ್ಯವಸಾಯ ಇರೋ ಜಾಗ ಇದು. ಆ ಥರ ಜಾಗದಲ್ಲಿ ನಮ್ಮೂರಿಗೆ ಒಂದು ಇತಿಹಾಸ ಇದೆ, ಅಗ್ರ ಅಂತ. ಇದು ದೇವ್ರ ನಾಡು ಅಂತಾರೆ, ದೇವ್ರುಗಳು, ದೇವಸ್ಥಾನಗಳು ಇರೋದು ಊರಿದು. ಆ ಥರ ಜಾಗದಲ್ಲಿ ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಬರೀ PGಗಳಾಗ್ಬಿಟ್ಟಿದೆ. PGಗಳು ಹೆಂಗಾಗಿದೆ ಅಂದರೆ ಜೆಂಟ್ಸು ಲೇಡೀಸ್ ಪಕ್ಕ ಪಕ್ಕನೇ ಕೊಟ್ಬಿಟ್ಟಿದ್ದಾರೆ. 6 ಗಂಟೆ ಆಗೋಕ್ಕಿಲ್ಲ, ಫುಲ್ ಹುಡುಗಿರೆಲ್ಲ ರೋಡಲ್ಲಿ ಹೆಂಗಂದ್ರೆ ಹಂಗೆ ಬಟ್ಟೆಗಳು ಹಾಕ್ಕೊಂಡು ಹಂಗೆ ತಿರುಗಾಡ್ತಾ ಇರ್ತಾರೆ. 6 ಗಂಟೆ ಆಗಂಗಿಲ್ಲ ಹುಡುಗರು ಬರೋದು, ರೋಡಲ್ಲೇ ದಬ್ಕೊಳ್ಳೋದು, ರೋಡಲ್ಲೇ ಇದು ಮಾಡೋದು. ಆಮೇಲೆ ರಾತ್ರಿ ಹೊತ್ತು ಫುಲ್ ಕುಡ್ಕೊಂಡು ಗಲಾಟೆ ಮಾಡೋದು. ಈ ಫೋರ್ತ್ ಕ್ರಾಸಲ್ಲೂ ತರ್ಡ್ ಕ್ರಾಸಲ್ಲೂ, ಫೋರ್ತ್ ಕ್ರಾಸು ತರ್ಡ್ ಕ್ರಾಸಲ್ಲೂ ತುಂಬ ಇದು ಮಾಡ್ತಾ ಇದ್ದಾರೆ. ನಾವು ಇದು ನೋಡಿ ನೋಡಿ ಊರವರೆಲ್ಲ ಸೇರಿ ಒಂದು ಮನವಿ ಪತ್ರ ಇದು ಮಾಡಿ BBMPಗೆ ತೊಗೊಂಡೋಗಿ ಕೊಟ್ರಿ ಲೆಟ್ರು. BBMP JC ಸಾಹೇಬರು, ಅಜಿತ್ ಸಾಹೇಬರು ಅಂತ ಬೊಮ್ಮನಹಳ್ಳಿ, ಅಲ್ಲಿ ತೊಗೊಂಡೋಗಿ ಕೊಟ್ರಿ. ಕೊಟ್ಟಿದ ತಕ್ಷಣ ಅವರೆಲ್ಲ ನೋಡಿದ್ರು, ಆಯಿತು ಅಂತ ಇಮಿಡಿಯೇಟ್ಲಿ ಅವರು ಬಂದರು. ಬೆಸ್ಕಾಮ್ ಅವ್ರು ಬಂದರು, BBMP ಅಧಿಕಾರಿಗಳು ಬಂದರು, ಎಲ್ಲರೂ ಬಂದರು. JC ಸಾಹೇಬರು, ಅಜಿತ್ ಸಾಹೇಬರು ಅಂತ ಅವರು ಬಂದಿದ್ದರು. ಬಂದು ಎಲ್ಲ ನೋಡ್ಕೊಂಡು ಹೋದರು, ಎಷ್ಟು PGಗಳಿದೆ ಎಲ್ಲ ನೋಡ್ಕೊಂಡು ಹೋಗಿ ಎಲ್ಲರಿಗೂ ನೋಟಿಸ್ ಇಶ್ಯೂಗಳು ಮಾಡಿ ಅಂತ ಹೇಳ್ಬಿಟ್ಟು ಹೋದರು. ಹೋದ್ಮೇಲೆ ಒಂದು ಎರಡು ಸತಿ ಬಂದರು, ನೋಟಿಸ್ ಒಂದೊಂದು ಕೊಟ್ಬಿಟ್ರು, ಹೋಗ್ಬಿಟ್ರು. ಮತ್ತೆ ಅವ್ರು ತಿರುಗಿ ನೋಡಿಲ್ಲ. ಮತ್ತೆ 3 ತಿಂಗಳಾಗೋಯ್ತು ಅದು. ಮತ್ತೆ ಏನು ಮಾಡಿದ್ರೆ ಮೊನ್ನೆ ರೀಸೆಂಟಾಗಿ ತೊಗೊಂಡೋಗಿ ಮತ್ತೆ ಕೊಟ್ರಿ. ಸರ್, ಒಂದು PG ಇರೋ ಜಾಗದಲ್ಲಿ ಇವಾಗ 4-4 PG ಆಗ್ತಾಯಿದೆ. ಇರೋ ಮನೆಗಳು ಡಮಾಲೇಷನ್ ಆರ್ಡ್ರ್ ಮಾಡಿ ಅದು PGಗಳು ಮಾಡ್ತಾಯಿದ್ದಾರೆ. ಸಂಸಾರಗಳು ಇರೋ ಜಾಗ ಸರ್ ಇದು, ಹೆಣ್ಮಕ್ಳು ಓಡಾಡೋ ಜಾಗ, ವಯಸ್ಸಾಗಿರೋರು ಓಡಾಡೋ ಜಾಗ. ನಮ್ಮ ಪಕ್ಕದ ರೋಡಲ್ಲಿ ತಿಮ್ಮಣ್ಣ ಅಂತಿದ್ದಾರೆ, ಅವರು ವಯಸ್ಸಾಗಿದೆ, ಸುಮಾರು 80-85 ವರ್ಷ ಆಗಿದೆ. ಅವ್ರ ಪಾಪ ನಿಂತ್ಕೊಂಡಿದ್ರೆ ಸಿಗರೇಟ್ ಹಿಂಗೆ ಇಟ್ಕೊಂಡಿದ್ದಾರೆ ಸರ್. ಹೆಣ್ಮಕ್ಳು ಇಟ್ಕೊಂಡು ಸಿಗರೇಟ್ ಸೇದ್ತಾ ಇದ್ದಾರೆ. ಏನಮ್ಮ ನೀವು ಈ ಥರ ಸೇದ್ತಾ ಇದ್ದೀರಲ್ಲ ಪಬ್ಲಿಕ್ ರೋಡಲ್ಲಿ ಹೆಂಗೆ? ಅವ್ರು ಏನು ಹೇಳ್ತಾರೆ ಅಂತ, ತುಮಾರ ಬಾಪ್ ಕಾಕ್ಯಾ ರೋಡು ಅಂತಾರೆ.
ಅಷ್ಟು ವಯಸ್ಸಾಗಿರೋನ್ನ ಆ ಥರ ನಮಗೂ ಅಂತ ದುಃಖ ಆಗುತ್ತೆ ಸರ್. ಈ ಥರ ನಾವು ಊರಲ್ಲಿ ಈ ಥರ ನಮ್ಮ ಮುಂದೆ ಹೇಳಿಬಿಟ್ರೆ ಅದೆಲ್ಲ ಹೇಳಿದ್ದೀರಿ ನಾವು.
ಸರಿ, ಈಗ ನಿಮ್ಮ ಡಿಮ್ಯಾಂಡ್ ಏನು?
ನಮ್ಮ ಡಿಮ್ಯಾಂಡ್ ಏನಂದರೆ ಸರ್, ದಯವಿಟ್ಟು ಈ ಸಂಸಾರ ಇರೋ ಜಾಗದಲ್ಲಿ PGಗಳಿಗೆ ಅವಕಾಶ ಮಾಡಿಕೊಡ್ಬಾರ್ದು ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ನವಾಜ್ ಅಂತ ಸರ್.
ಓಕೆ.